ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ರೈತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಲೆಗಳಿಗೆ ನೀರು ಹರಿಸಿ ಅಂತೇಳಿ ಒತ್ತಾಯಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಂಡ್ಯದ ಮದ್ದೂರಿನ ನೀರಾವರಿ ಇಲಾಖೆ ಎದುರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕಪ್ಪು ತಳಿ ರೋಗದಿಂದ ಬಳಲ್ತಾ ಇವೆ ತೆಂಗಿನ ಮರಗಳು. ಈಗಂತೂ ದೊಡ್ಡ ಮಟ್ಟದಲ್ಲೇನೆ ಈ ಒಂದು ರೋಗ ಹರಡ್ತಾ ಇರೋದನ್ನ ನಾವು ಗಮನಿಸಬಹುದು. ಸೊ ಈ ಸಂದರ್ಭದಲ್ಲಿ ಕಬ್ಬು ರಕ್ಷಿಸೋದಕ್ಕೆ ನೀರು ಹರಿಸೋದಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಪ್ರತಿಭಟನೆಯಲ್ಲಿ ತಾಲೂಕಿನ ರೈತರು, ಮುಖಂಡರು ಭಾಗಿಯಾಗಿದ್ದಾರೆ. ಕಪ್ಪು ತಳಿ ರೋಗದಿಂದ ತೆಂಗಿನ ಮರಗಳು ಒಣಗಿ ಹೋಗ್ತಾ ಇದೆ. ಒಣಗ್ತಾ ಇರುವಂತಹ ಕಬ್ಬನ್ನ ರಕ್ಷಿಸೋದಕ್ಕೆ ನೀರು ಹರಿಸಿ ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಮದ್ದೂರಮ್ಮ ಕೆರೆಯ ಅಚ್ಚುಕಟ್ಟು ಪ್ರದೇಶದ ರೈತರು ಒಣಗ್ತಾ ಇರುವಂತಹ ಕಬ್ಬು, ನೀರಾವರಿ ಇಲಾಖೆಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಸಪೋರ್ಟಿಂಗ್ ಮರಗಳನ್ನ ನಾಲೆಗೆ ಅಡ್ಡಲಾಗಿ ಹಾಕಿದ್ರು. ಆ ನಾಲೆಯ ಮರಗಳನ್ನು ಕೂಡ ತೆರವು ಮಾಡದೆ ನಾಲೆಯ ನಿರ್ವಹಣೆ ಮಾಡಿರುವ ಇಂಜಿನಿಯರ್ಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಅದರ ಜೊತೆಗೆ ಮದ್ದೂರು ಕೆರೆಯ ಕೋಡಿಯನ್ನು ಏನು ದುರಸ್ತಿ ಮಾಡಿದ್ರು, ಆ ದುರಸ್ತಿ ಮಾಡುವ ಸಂದರ್ಭದಲ್ಲಿ ಮೂಲ ಕೋಡಿಯ ಎತ್ತರ ಏನಿತ್ತು ಆ ಎತ್ತರವನ್ನು ಉಳಿಸಿಕೊಳ್ಳದೆ ಎತ್ತರವನ್ನು ಕಡಿಮೆ ಮಾಡಿ ಕಾಮಗಾರಿಯಲ್ಲಿ ಆ ಲೋಪವನ್ನು ಮಾಡಿರೋ ಪರಿಣಾಮವಾಗಿ ಮದ್ದೂರು ಕೆರೆಯ ನೀರನ್ನ ಏನು ನಾವು ರಕ್ಷಣೆ ಮಾಡಬೇಕಾಗಿತ್ತು, ಉಳಿಸ್ಕೊಳ್ಬೇಕಾಗಿತ್ತು, ಅದರ ಪ್ರಮಾಣ ಕಡಿಮೆ ಆಗಿದೆ. ಎಲ್ಲ ವಿಷಯಗಳು ಸಂಪೂರ್ಣವಾಗಿ ತನಿಖೆ ಆಗಬೇಕು. ಈ ಬೇಸಿಗೆ ಬೆಳೆಗೆ ನೀರು ಕೊಡಬೇಕನ್ನೋದು ನಮ್ಮ ಕೆಮ್ಮಣ್ಣಾಲೆ ವ್ಯಾಪ್ತಿಯ ನಗರಕೆರೆ, ಸೋಂಪುರ, ಮಾಲ್ಗಾರನಹಳ್ಳಿ, ಅಜ್ಜಳ್ಳಿ ಭಾಗ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ, ಮಂಡ್ಯ ಪ್ರತಿನಿಧಿ ರಾಘವೇಂದ್ರ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ರಾಘವೇಂದ್ರ, ನೋಡ್ತಾ ಇದ್ದೀವಿ ಈಗಾಗಲೇ ನಾಲೆಗಳಿಗೆ ನೀರು ಹರಿಸಿ ಅಂತೇಳಿ ಒತ್ತಾಯಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಕಪ್ಪು ತಳಿ ರೋಗದಿಂದ ತೆಂಗಿನ ಮರಗಳು ಒಣಗೋಗ್ತಾ ಇದೆ, ಮತ್ತೊಂದು ಕಡೆ ಕಬ್ಬು ಕೂಡ ಒಣಗಿ ಹೋಗ್ತಾ ಇದೆ. ರೈತರು ಯಾರಿಗೆ ಹೇಳಬೇಕು, ಯಾರಿಗೆ ಕೇಳಬೇಕು ಅನ್ನಂಗಾಗಿದೆ. ಸೊ ಏನೆಲ್ಲ ಒಂದು ಒತ್ತಾಯವನ್ನ ಇದೇ ಸಂದರ್ಭದಲ್ಲಿ ಮಾಡಿದ್ರು?
ಬ್ರದರ್ ಕಾರ್ತಿಕಮ್ಮ ಸ್ವಲ್ಪ ಹಂಗೆ.
ಎಸ್ ರಾಘವೇಂದ್ರ, ಧ್ವನಿ ಕೇಳಿಸ್ತಾ ಇದೆಯಾ?
ಅದೇ ಕಾರ್ತಿಗೆ ಎಲ್ಲ ಕಡೆನೂ ಹೋಗ್ತಾರೆ.
ಓಕೆ, ಮದ್ದೂರಮ್ಮ ಕೆರೆಯ ಅಚ್ಚುಕಟ್ಟು ಪ್ರದೇಶದ ರೈತರು ಒಣಗ್ತಾ ಇರುವಂತಹ ಕಬ್ಬು ನೋಡಿ ನಿಜಕ್ಕೂ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ನೀರಾವರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮದ್ದೂರಮ್ಮನ ಕೆರೆಯಲ್ಲಿ ನೀರು ಇದ್ರೂ ಕೆಮ್ಮಣ್ಣು ನಾಲೆ, ಚಾಮನಹಳ್ಳಿ ನಾಲೆಗಳಿಗೆ ನೀರು ಬಿಡ್ತಾ ಇಲ್ಲ. ಕೂಡಲೇ ನೀರನ್ನ ನಾಲೆಗಳಿಗೆ ಹರಿಸಬೇಕು, ಬೆಳೆಗಳನ್ನ ರಕ್ಷಣೆ ಮಾಡಿ ಅನ್ನುವಂಥ ಒತ್ತಾಯ ಮಾಡ್ತಾ ಇದ್ದಾರೆ. ಪ್ರತಿನಿಧಿ ರಾಘವೇಂದ್ರ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಏನೆಲ್ಲ ಒತ್ತಾಯವನ್ನ ಮಾಡಿದ್ದಾರೆ? ಯಾರಾದರೂ ರೆಸ್ಪಾನ್ಸ್ ಮಾಡಿದ್ರ ಇವರ ಈ ಪ್ರತಿಭಟನೆಗೆ?
ಎಸ್ ಶಿಲ್ಪ, ಏನು ಮದ್ದೂರಿನ ಕಾವೇರಿ ನೀರಾವರಿ ಇಲಾಖೆ ಕಚೇರಿ ಇವತ್ತು ರೈತರು ಇವತ್ತು ಏನು ಮದ್ದೂರಮ್ಮ ಕೆರೆ ಅಚ್ಚುಕಟ್ಟು ಪ್ರದೇಶ ರೈತರು ಇವತ್ತು ಒಣಗುತ್ತಿರುವ ಕಬ್ಬು ಬೆಳೆ ಹಾಗೂ ಕಪ್ಪು ತಳಿ ರೋಗದಿಂದ ಬೆಳೆತಿರುವ ತೆಂಗಿನ ಮರವನ್ನ ಉಳಿಸ್ಕೊಳ್ಳಲಿಕ್ಕೆ ಈಗ ಏನು ನಾಲೆಗೆ ನೀರು ಹರಿಸಬೇಕು ಅಂತೇಳಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಏನು ಮದ್ದೂರಿನ ಕೆರೆಯಲ್ಲಿ ಕೂಡ ನೀರಿದ್ರು ಕೂಡ ಕೆಮ್ಮನ್ ನಾಲೆ ಸೇರಿದಂತೆ ಚಾಮನಹಳ್ಳಿ ನಾಲೆಗಳಿಗೆ ನೀರನ್ನು ಬಿಡ್ತಿಲ್ಲ. ನೀರನ್ನು ಹರಿಸ್ತಿರೋದ್ರಿಂದ ನಮ್ಮ ಬೆಳೆಗಳನ್ನು ರಕ್ಷಣೆ ಮಾಡಕ್ ಆಗ್ತಿಲ್ಲ ಅಂತ ಹೇಳಿ ಇವತ್ತು ಪ್ರಗತಿಪರ ಚಿಂತಕ ನಲಿಕೃಷ್ಣ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜೊತೆಗೆ ಈ ಕೂಡಲೇ ಸರ್ಕಾರ ರೈತರ ಬೆಳೆಗಳಿಗೂ ಕೂಡ ಏನೀಗ ಪರಿಹಾರ ಇದೆ, ಆ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಿರುವಂತದ್ದು ಶಿಲ್ಪ.
ಈಗ ಮತ್ತೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅನ್ನೋ ಎಚ್ಚರಿಕೆ ಏನಾದ್ರು ಕೊಟ್ಟಿದ್ದಾರಾ? ಯಾಕಂತಂದ್ರೆ ಈಗಾಗಲೇ ಬೆಳೆಗಳಿಗೆ ನೀರಿಲ್ಲ, ರೋಗ ಕೂಡ ಹರಡ್ತಾ ಇದೆ.
ಎಸ್ ಶಿಲ್ಪ, ಏನೀಗಾಗ್ಲೇ ಕೂಡ ಬೆಳೆಗಳಿಗೆ ನೀರಿಲ್ಲ ಒಂದು ಕಡೆ ರೈತ ಸಂಕಷ್ಟ ಪಡ್ತಾರೆ, ಮತ್ತೊಂದು ಕಡೆ KRS ನ ಡ್ಯಾಮ್ ನಲ್ಲಿ ಕೂಡ ನೀರಿಲ್ಲ. ಹೀಗಾಗಿ ಕೂಡ ರೈತರಿಗೆ ಒಂದು ರೀತಿ ಸಂಕಷ್ಟ ಎದುರಾಗಿದೆ. ಬೆಳೆಗಳನ್ನ ಉಳಿಸ್ಕೋಬೇಕಾದ್ರೆ ಅನಿವಾರ್ಯತೆ ಈಗ ರೈತರಿಗೆ ಇರುವಂತದ್ದು. ಈ ನಿಟ್ಟಿನಲ್ಲಿ ಕೂಡ ರೈತರು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉಗ್ರ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಈಗ ಮುಂದಾಗುವಂತಹ ಸಾಧ್ಯತೆ ಇರುವಂತದ್ದು ಶಿಲ್ಪ.
ಓಕೆ, ಧನ್ಯವಾದ ರಾಘವೇಂದ್ರ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.